Action.
You can see this uh, this line eight eight ಕಲ್ಸ್.
Excuse me, Your Honor. According to Indian Penal Code.
Kannada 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 ಕನ್ನಡದಲ್ಲಿ ಮಾತಾಡು.
ಎಡಿಟ್ ಮಾಡ್ಕೊಳ್ಳೋ ಆಮೇಲೆ, ಎಡಿಟ್ ಮಾಡ್ಕೊಳ್ಳೋ ಆಮೇಲೆ.
ಬಾಸ್ ಬಾಸ್, అక్కడ చూడు. ఎక్కడ?
ಇಟ್ಕೊಂಡಿದ್ದೀರಾ? ಈ ಸೈಡ್ ಈ ಸೈಡ್.
ಟೋಟಲಿ ನಿಮ್ ಟೈಮೇ ವೇಸ್ಟ್ ಸರ್. ಆವೇಶ.
ಇದೆಯಾ?
ಈ ಸೈಡ್ ಅದ.
ಈ ಸೈಡ್ ಇದೆಯಾ? ನಮಗೆ ಮೂರ್ ಸಲ ನೀವು ಹೇಳ್ಬೇಕಾಗುತ್ತೆ. ಆ ಕಲ್ಲ ಯಾವ್ದಂತ ನಾವು ನಿಮ್ಗೆ ಎತ್ಕೊಡ್ತೀವಿ. ಮೂರ್ ಪ್ರೂಫ್ ಕೊಡಿ ಅಷ್ಟೇ. ಈಗ ಈ ಸೈಡ್ ಇದೆ ಅಂತ ಹೇಳಿದ್ರಲ್ವಾ?
ಇಲ್ಲಿರೋ ಕಲ್ಗೊಳಗ.
ಹಾ, ಈ ಸೈಡ್ ಇದೆ ಅಂತ ಹೇಳಿದ್ರಲ್ವಾ? ಓಕೆ ಬ್ರದರ್, ಹಂಗೆ ಸುಮ್ಮನೆ ಒಂದು ಗೆಸ್ಸಿಂಗೋಸ್ಕರ ಮೂವ್ ಮಾಡ್ತೀವಿ ಅಷ್ಟೇ ಕಲ್ಲನ್ನ. ಹಾಂ, ಆ ಕಲ್ಲನ್ನ ಮರಿಬೇಡಿ, ಜ್ಞಾಪನ ಮಾಡಿಕೊಳ್ಳಿ ಸರ್.
ಮರೆತೇ ಹೋದೆನು ಹೊರಟ ಕಾರಣ ನಿನ್ನಯ ಮಿನ್.
ಹಾಂ ಸರ್, ಇವಾಗ ಯಾವ ಲೈನ್ ಬರ್ತದೆ ಸರ್ ಅದು? ಈ ಲೈನ್ ಬರ್ತಾ, ಈ ಲೈನ್ ಬರ್ತಾ ಸರ್?
ಆ ಲೈನು.
ಈ ಲೈನಾ ಸರ್? Okay sir. Sir, ಇವಾಗ ಯಾವ ಲೈನ್ ಇದೆ ಸರ್?
ಆ ಲೈನ್.
ಈ ಲೈನಾ sir? Okay sir, thank you.
रुको जरा, सबर करो। बोला धक्का बुक्की नहीं करने का, आराम से लेने का।
ಎತ್ಕೊಡ್ತಾನೆ, ಅವ್ನು ಹೇಳ್ತೀನಿ.
ಟೆಕ್ನಿಕ್ ಇರ್ತದೆ ಸರ್. ಇವಾಗ ಈ ಲೈನಲ್ಲಿ ಇದೆ, ಈ line last sir, final move.
ಆ ಲೈನಲ್ಲಿ.
ಈ ಲೈನ್ ಈ ಲೈನ್ ಇದೆ ಸರ್.
ಯಾವ ಲೈನಲ್ಲಿ?
ಕೊಡ್ತೀವಿ ಸರ್.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಇದೆ ಸರ್. ಮಸಾಲೆ ಕುಣಿತಿದ್ದಲ್ವಾ? ನೋ ಚಾನ್ಸ್ ಸರ್, ನೀವು ಸುಳ್ಳು ಹೇಳ್ತಾ ಇದ್ದೀರಾ. ಅದೇ ಕಲ್ಲು.
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ.
ಇದಕ್ಕೆ ಹೋಗ್ಬೇಕಾದ್ರೆ ಕಣ್ಣಿಡ್ದಿದ್ ವಿದ್ಯೆ ಸರ್ ಇದು.
ಥು, ನಿನ್ ಜನ್ಮಕ್ಕೆ ಹೋಗು.
ರೆಡಿ ಮಾಡ್ತಾವ್ ನಮ್ಮ.
ಇಲ್ಲ ಅಣ್ಣ, ನಿಜ ನಿಜ ಸತ್ಯ ಅದು. ಈ ಕಲ್ಲು ಒಂದೇ ತರ ನಿಮ್ಗೆ ಗೊತ್ತಾಗಿಲ್ಲ.
ಅದೇ ಕಲ್ಲ.
ನಿಮ್ಗೆ ಗೊತ್ತಾಗಿಲ್ಲ.
ಮತ್ತೆ ಅದಲ್ಲ ಅಂತಾನಲ್ಲ.
ನಾನು ಚೇಂಜ್ ಮಾಡ್ತೀವಿ, ಒಂದು ಎರಡು ಆಟ ಆಯ್ತಲೆ.
ಹಂಗಲ್ಲ ಅಣ್ಣ. ಹಂಗ್ ಚೇಂಜ್ ಮಾಡಬಾರ್ದು, ಒಂದೇ ಕಲ್ಲಿ
ಟೆಕ್ನಿಕ್ ಉಪಯೋಗಿಸ್ತಿ.
बड़ा हरामी हो बेटा।
ಹಂಗಲ್ಲ, ಹಂಗ್
ಇದನ್ನ ಎನ್ಸ್ಕೊಂಡಿದ್ದೀನಿ ನಾನು, ಇದನ್ನ ಯಾವ್ದೋ ಇದನ್ನ. ಆಮೇಲೆ ನಾನು ಬೇಡ ಇದು ಅನ್ಕೊಂಡೆ.
ಹಂಗಲ್ಲ, ಚೇಂಜ್ ಮಾಡ್ಬಾರ್ದಣ್ಣ ನೀನು.
ನನಗೂ ಗೊತ್ತಾಗಿ ಎತ್ಕೊಂಡ್ಬಿಡ್ತಾನೆ ಅಂತ ಹಾಗೆ ಚೇಂಜ್ ಒಂದೆ.
ಚೇಂಜ್ ಮಾಡಿದ್ರೆ ನಾವ್
ಲಾಲ್ ಎತ್ತಿ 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 ಮಡ್ತಾನಲ್ಲ ಅಲ್ಲಿ ಹೊಲ ಒಂದೊಂದ್ ಲೈನ್ ಒಂದ್ ಲೈನ್ ಒಂದೊಂದ್ಸರಿ ಮಡ್ತಾ ಇದ್ದಾನೆ. ಒಂದ್ ಕಲ್ ಚೇಂಜ್ ಆಯ್ತಾ ಒಂದ್ ಒಂದ್ ಲೈನ್ದು ಆಗ ಗೊತ್ತಾಗೋಯ್ತು.
ಅದ್ ಅದಕ್ಕೇನೆ ಕಂಡಿಡಿಯೋದು ನೀನು. ಸುಮ್ ಸುಮ್ನೆ ಹಂಗೆ ಹೇಳ್ಬಿಟ್ಟು ಹಂಗೆ ಎತ್ಕೊಡಕ್ ಸರಿ, ಆಯ್ತು, ನೀನು ಹಂಗೆ ಮಾಡ್ಬಿಟ್ಟು ಎತ್ಕೊಂಡ್ಬಿಡಪ್ಪ.
ಒಂದೊಂದ್ ಲೈನ್ ಎತ್ ಮಾಡ್ತಾನಲ್ಲ.
ಮತ್ತೆ
ಅದು ಫಾರ್ಮುಲಾ ಇದ್ರೆ ಎತ್ಕೊಡ್ತೀವಿ, ಫಾರ್ಮುಲಾ ಗೊತ್ತಿದ್ರೆ ನಮಗೂ ಗೊತ್ತಿದೆ, ಎತ್ಕೊಡ್ತೀವಿ.
ಅದಕ್ಕೆ ನಮ್ಮ ಹತ್ರ ಇದೆ ಸರ್ ಫಾರ್ಮುಲಾ. ಅದು ಅಲೆಕ್ಸಾಂಡರ್ ಅವರು ಸಮುದ್ರದಲ್ಲಿ ಮೀನು ಹಿಡಿಯಕ್ಕೆ ಹೋಯ್ತಾ ಇದ್ರಲ್ಲ, ಅವಾಗ ನಮ್ಗೆ ಫೋನ್ ಮಾಡಿ ಹೇಳ್ಕೊಟ್ರು ಅದು. ಅದನ್ನ ಪಬ್ಲಿಸಿಟಿ ಮಾಡಿ.
ಹುಟ್ಟಿದ ಹುಟ್ಟಿದಾಗ
ಅವ್ನೇನೋ ಒಂದ್ ಹೇಳ್ತಾ ಇರ್ತಾನಲ್ಲ. ಬಾರ್ಲ, ನಾವು ಯೂಟ್ಯೂಬರ್ ಬಿಲ್ಡಪ್ ತಗೊಂಡ್ ಮಾಡ್ಕೋರು ಎಲ್ಲಾರು.
ಬಿಲ್ಡಪ್ ಅಲ್ಲ.
ಕೊಡ್ರು.
ಇವನು ಬಿಲ್ಡಪ್.
Congratulation brother. ಅಬ್ಬಬ್ಬಬ್ಬ, lottery. Congratulation brother, congratulation. Okay okay okay.